ಈ ನಮ್ಮೊಂದಿಗೆ ಇವತ್ತು ಇದ್ದಾರೆ ನಮ್ಮ ಜಿಲ್ಲಾ ಪಂಚಾಯತಿನ P D sir Vijay Vijay Kumar ಅವರ ಬಗ್ಗೆ ನಾವು ಏನು ಹೇಳಬೇಕಾಗಿಲ್ಲ. ಅವರ ಮುಖವನ್ನೇ ಮುಖವೇ ನಮಗೆ ಅವರ ಬಗ್ಗೆ ಎಲ್ಲವನ್ನೂ ತಿಳಿಸ್ತದೆ. ನಮ್ಮ ಹೃದಯ ಒಂದು ನಿರ್ಮಲವಾಗಿದ್ದರೆ ಮುಖದಲ್ಲಿ ಕಾಂತಿ ಇರ್ತದೆ ಎನ್ನುವ ಹಾಗೆ ಆ ಮುಖನೇ ನಮಗೆ ಅವರ ಬಗ್ಗೆ ಎಲ್ಲವನ್ನು ಹೇಳುತ್ತಾರೆ. ನಮಗೆ ಈ ಸಂಜೀವಿನಿ ಸೂಪರ್ ಮಾರ್ಕೆಟ್ಗೆ ಅವರೇ ಆದರ್ಶರು. ನಮಗೆ ಬೇಕಾದ ಎಲ್ಲ ಸಮಾಧಾನವನ್ನು ನಾವು ಹೇಳುವಾಗ ಕೇಳುವಾಗ ಅವರು ಅಷ್ಟೇ ಸೌಮ್ಯ ಹಾಗೂ ಸಮಾಧಾನ ಚಿತ್ತದಿಂದ ಕೇಳಿ ನಮಗೆ ಎಲ್ಲ ಸಲಹೆಯನ್ನು ಕೊಡುವವರು ಅವರು. ಹಾಗಾಗಿ ಅವರ ಪರವಾಗಿ ಹಾರ್ದಿಕ ಸ್ವಾಗತ ಸರ್. ಅವರು ನಮ್ಮೊಂದಿಗೆ ಇವತ್ತು ಉಪಸ್ಥಿತರಿದ್ದಾರೆ. ನಿಮಗೆ ನಮಗೆ ಎಲ್ಲ ತಿಳುವಳಿಕೆ ಇರಲಿಲ್ಲ. ಆ ಟೈಮ್ನಲ್ಲಿ ನಾವು ಅವರೊಟ್ಟಿಗೆ ಫಸ್ಟಿಗೆ ಮೀಟಿಂಗ್ ಕೂತ್ಕೊಳ್ಳುವಾಗ ಅದನ್ನು ನೋಡಿ ನಾವು ಈ ಸವಿಸ್ತಾರವಾಗಿ ಅವರ ಸಲಹೆಯನ್ನು ಕೇಳಿದ ಮೇಲೆ ಈ ಮಾರ್ಕೆಟನ್ನು ನಾವು ವಹಿಸ್ಕೊಳ್ಬಹುದು, ಇದನ್ನು ನಡೆಸಬಹುದು ಎಂಬ ಒಂದು ಧೈರ್ಯ ನಮಗೆ ಅವರಿಂದ ಬಂತು. ಹಾಗಾಗಿ ಈ ಮಾರ್ಕೆಟ್ ನಡೆಸಲಿಕ್ಕೆ ಅವರು ನಮಗೆ ಒಂದು ಪಿಲ್ಲರ್ ಅಂತ ಹೇಳ್ಬಹುದು.
ಎಲ್ಲ ಹಚ್ಚಿಲ್ಲ, ಎರಡು ಖಾಲಿ ಖಾಲಿ ಇಲ್ಲಿ ಆ ದೀಪದಿಂದ ದೀಪ.
ಸ್ವಾಗತ ಕೋರಿದ ಐರಿನ್ ಮೇಡಮ್ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ ಅಂತ ಹೇಳಿ ಧನ್ಯವಾದ ಕೋರುತ್ತಾ, ಹಾಗೆ ಮೊತ್ತ ಮೊದಲಿಗಾಗಿ ದೀಪಾವಳಿಯ ಶುಭಾಶಯವನ್ನು ಕೋರುತ್ತಾ ಇವತ್ತು.
ಇದ್ರ ಬಗ್ಗೆ ಹೇಳಬೇಕಂತಿಲ್ಲ, ನಾವು ಹೇಳುವಂಥದ್ದೇ ಪ್ರತಿ ಮೀಟಿಂಗ್ಗಳಲ್ಲೂ ಮಹಿಳೆಯರ ಬಗ್ಗೆ ಹೇಳುವಂಥ ವಿಚಾರಗಳೇ, ಅದನ್ನೇ ಮಾತಾಡ್ತೇವೆ. ಅದರ ಬಗ್ಗೆನೇ ನಮ್ಮ ದಿನನಿತ್ಯದ ಕೆಲಸಗಳು ಕೂಡ. ಇವತ್ತಿನ ಏನು ಈ ದೀಪ ಸಂಜೀವಿನಿ ಒಂದು ಕಾರ್ಯಕ್ರಮ ನಡೆಸ್ಕೊಂಡು ಇವತ್ತು ದೀಪಾವಳಿಗೆ ಸಂಬಂಧಪಟ್ಟಾಗೆ ಒಂದು ಮಾರ್ಕೆಟನ್ನು ಮಾಡಬೇಕು ಅನ್ನೋದು ಉದ್ದೇಶವಾಗಿತ್ತು. ಚಂದದಲ್ಲಿ ಮಾಡಿದ್ದೀರಾ. ಇದು ಏನು ಸೂಪರ್ ಮಾರ್ಕೆಟ್ ಅನ್ನೋದು ತುಂಬ ದಿನ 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 ನಡೀತಾ ಉಂಟು. ಬಿಸ್ನೆಸ್ ಕೂಡ ಒಳ್ಳೆ ರೀತಿ ನಡೀತಾ ಇದೆ. ಆದರೆ ಒಂದು ಜನರಿಗೆ ರೀಚ್ ಆಗುವಲ್ಲಿ ನಾವು ಒಂಚೂರು ಏನೋ ನಮ್ಮ ಎಫರ್ಟ್ಸ್ ಕಮ್ಮಿ ಆಗ್ತಾ ಇದೆ ಅನ್ನೋದು ನಮ್ಮ ಒಂದು ಅನಿಸಿಕೆ.
ಪ್ರಾಡಕ್ಟ್ಸ್ಗಳು ನಮ್ಮ ಶಾಪಲ್ಲಿ ಇಲ್ಲೂ ಸಿಗ್ತದೆ, ಹೊರಗಡೆನೂ ಸಿಗ್ತದೆ. ನ ಯಾಕೆ ಇಲ್ಲೇ ತಕೊಳ್ಬೇಕು ಅಂತ ಹೇಳೋದು ಒಂದು ನಾವು ಸ್ವಲ್ಪ ಅರ್ಥ ಮಾಡ್ಕೊಳ್ಬೇಕು. ಈಗ ನಾವು ಈಗ ಸಪೋಸ್ ನನ್ನ ಮನೆಯಲ್ಲಿ ನನ್ನ ಅಮ್ಮ ಆಗಿರ್ಬೋದು, ಅಕ್ಕ ತಂಗಿರಾಗಿರ್ಬೋದು, ಏನಾದರೂ ಒಂದು ಪ್ರಾಡಕ್ಟ್ ಮಾಡಿದಾಗ ಅದಕ್ಕೊಂದು ಮಾರ್ಕೆಟ್ ಅನ್ನೋದು ಕೊಡೋದು ಯಾರು? ಹೊರಗಿನವರು. ಈಗ ನಮ್ಮ ನಮ್ಮ ಮನೆಗಳಲ್ಲೇ ನಾವೇನಾದ್ರೂ ಮಾಡಿದಾಗ ನಮ್ಗೆ ಯಾವ ರೀತಿ ಮಾರ್ಕೆಟ್ ಬೇಕು ಅದೇ ರೀತಿ ನಮ್ಮ ಒಂದು ಸ್ವಸಹಾಯ ಸಂಘವನ್ನು ಒಂದು ಮನೆ ರೀತಿ ಅನ್ಕೊಂಡ್ರೆ ನಾವು ಒಂದು ಮಾರ್ಕೆಟನ್ನು ಇಲ್ಲಿ ಪ್ರೊವೈಡ್ ಮಾಡಿದ್ದೇವೆ ಅವರಿಗೆ. ಸೊ ನಮ್ಮ ಮನೆಯಲ್ಲಿ ತಂದಂಥ ಪ್ರಾಡಕ್ಟ್ಸ್ಗಳನ್ನು ಇಲ್ಲಿ ಶೆಲ್ಫಲ್ಲಿ ಇಟ್ಟಿದ್ದೇವೆ. ಇಲ್ಲಿ ಶೆಲ್ಫಲ್ಲಿ ಇಟ್ಟರೆ ಸಾಕಾಗೋದಿಲ್ಲ, ಇದಕ್ಕೊಂದು ಮಾರ್ಕೆಟ್ ಬೇಕು. ಸೊ ಪತ್ರಕರ್ತರು ಯಾಕೆ ಬಂದಿದ್ದಾರೆ, ಅಥವಾ ನಿಮ್ಮ ಇನ್ವಾಲ್ವ್ಮೆಂಟ್ ಯಾಕೆ ಬೇಕು, ಅಥವಾ ನಮ್ಮ ಇನ್ವಾಲ್ವ್ಮೆಂಟ್ ಯಾಕೆ ಬೇಕು ಅನ್ನೋದು ಇದಕ್ಕೆ. ಸೊ ನಾವೊಂದು ಮಾರ್ಕೆಟನ್ನು ಪ್ರೊವೈಡ್ ಮಾಡಿದ್ರೆ ಜನರಿಗೆ ನಮ್ಮವರ ಪ್ರಾಡಕ್ಟ್ ರೀಚ್ ಆಗ್ತದೆ. ಕಂ ದೊಡ್ಡ ದೊಡ್ಡ ಕಂಪನಿಗಳು ಬೆಳೆದ್ರೆ ನಮ್ಗೇನು ಏನು ನಾವು ಹೇಳ್ತೇವೆ, ಏನು ನ್ಯಾಷನಲ್ ಇನ್ಕಮ್ನ ಬಗ್ಗೆ ಮಾತಾಡ್ತೇವೆ, ಪರ್ ಕ್ಯಾಪಿಟಲ್ ಇನ್ಕಮ್ ಅಂತ. ಈಗ ನೋಡಿ, ಒಬ್ಬ ಕೋಟ್ಯಾಧಿಪತಿ ಅರ್ನ್ ಮಾಡ್ತಾರೆ. ಅರ್ನ್ ಮಾಡಿದಾಗ ಈಗ ನಮ್ಮ ಜನಸಂಖ್ಯೆ ಒಂದು ಲಕ್ಷ ಇದೆ. ಒಬ್ಬ ಪರ್ಸನ್ ನೂರು ಕೋಟಿ ದುಡಿತಾನೆ. ನೂರು ಕೋಟಿ ಡಿವೈಡೆಡ್ ಬೈ ಒಂದು ಲಕ್ಷ ಮಾಡಿದಾಗ ಒಂದು ಲಕ್ಷ, ಸಪೋಸ್ ನಾನು ಹೇಳೋದು ಒಂದು ಲಕ್ಷ ಡಿವೈಡೆಡ್ ಬೈ ನಾವು ಇದು ಮಾಡ್ತೇವೆ, ಏನು ಸಾರಿ ಒಂದು ಕೋಟಿ ಡಿವೈಡೆಡ್ ಬೈ ಒಂದು ಲಕ್ಷ ಮಾಡಿದಾಗ ಎಷ್ಟು ಬರ್ತದೆ? ಒಬ್ಬೊಬ್ಬರ ತಲೆ ಮೇಲೆ ಎಷ್ಟು ಇನ್ಕಮ್ ಬರ್ತದೆ? ಒಂದು ಸಾವಿರದಷ್ಟು ಬರ್ತದೆ. ಅದರ ಅರ್ಥ ಒಂದ್ ಒಂದ್ ಉಳ್ದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಜನರ ಹತ್ರ ಒಂಬತ್ತು ಒಂದು ಸಾವಿರ ಉಂಟಂತಲ್ಲ ಅರ್ಥ. ಒಬ್ಬನ ಹತ್ರ ಇದೆ, ಹಾಗಾಗಿ ಡಿವೈಡ್ ಆಗಿ ಹೋಯಿತು. ನಮ್ಗೆ ಒಬ್ಬನ ಹತ್ರ ಇನ್ಕಮ್ ಹೋಗೋದು ಬೇಡ, ನಮ್ಗೆ ಎಲ್ಲರ ಹತ್ರ ಇನ್ಕಮ್ ಆಗ್ಬೇಕು. ನಮ್ಮ ಮಹಿಳೆಯರ ಹತ್ರ ಒಂದು ಅವರು ಸ್ವಾವಲಂಬಿಗಳಾಗಿ ಇನ್ಕಮ್ ತಮ್ಮ ಅರ್ನಿಂಗ್ಸ್ ಅನ್ನ ತಾವೇ ಮಾಡ್ಕೊಂಡ್ರೆ ಒಂದು ಮನೆ ಬೆಳೀತದೆ. ಮನೆ ಬೆಳೆದಾಗ ಆಟೋಮ್ಯಾಟಿಕಲಿ ನಮ್ಮ ಸುತ್ತಮುತ್ತಲಿನ ಒಂದು ಸೊಸೈಟಿ ಬೆಳೀತದೆ. ಇಲ್ಲಿ ಪ್ರಾಡಕ್ಟ್ಸ್ಗಳು ಇಂತಿಂಥ ಪ್ರಾಡಕ್ಟ್ಸ್ಗಳು ಸಿಗ್ತಾ ಇದೆ ಅನ್ನೋದು ಜನರಿಗೆ ರೀಚ್ ಆದಾಗ ಅವರು ಬರಬೇಕು. ಅಂಗಡಿ ಎಷ್ಟು ಏನು ಒಳಗಿದೆ ಅಥವಾ ಹತ್ರ ಇದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ. ಅಂಗಡಿಯಲ್ಲಿ ಏನೇನು ಸಿಗ್ತದೆ, ಇಲ್ಲಿ ಯಾರು ಪ್ರಾಡಕ್ಟ್ಸ್ ಸಿಗ್ತದೆ ಅನ್ನೋದನ್ನ ಜನರಿಗೆ ಅರ್ಥ ಮಾಡಿಸ್ಬೇಕು, ಜನರಿಗೆ ನಾವು ಮಾಹಿತಿಯನ್ನು ಕೊಡಬೇಕು. ನೋಡೋಕೆ ಖುಷಿ ಆಗ್ತದೆ. ಆ ಕಡೆಯಿಂದ ಇಲ್ಲಿ ಫುಲ್ ಒಂದು ಕಾಲ್ ಹಾಕ್ಲಿಕ್ಕೆ ಒಂದು ಜಾಗ ಇರ ಇರದಷ್ಟು ಜನ ಬಿಗ್ ಬಜಾರ್ ಅಲ್ಲಿ ಪಾರ್ಕಿಂಗ್ ಸ್ಲಾಟ್ ಅಲ್ಲಿ ಫುಲ್ ಆಗಿರ್ತದೆ. ನಮ್ಗೆ ಯಾಕೆ ಇಲ್ಲಿ ಫುಲ್ ಆಗ್ಬಾರ್ದು ಅಂತ ಒಂದು ಜನರು ಬರ್ಬೇಕು. ಆದ್ರೆ ಹೊರ ಜಗತ್ತಿಗೆ ಅದಕ್ಕೆ ಒಳ್ಳೆ ಡಿಮ್ಯಾಂಡ್ ಇರಬಹುದು. ನಾವೀಗ ಫರ್ಜರ ಮ್ಯಾಮ್ ಮಾತಾಡ್ತಾ ಇದ್ವಿ, ನಾನು ಒಂದು ಯಾವುದೋ ಒಂದು ಪೇನ್ ಬಾಮ್, ಅದಕ್ಕೆ ಬ್ರ್ಯಾಂಡ್ ಇಲ್ಲ, ಜಸ್ಟ್ ಒಂದು ಪೇನ್ ಬಾಮ್ ಅಂತ.
ಅದಕ್ಕೆ ಅದನ್ನ ಇಲ್ಲಿ ಬಂದವರು ಕೊಂಡೋಗಿದ್ದಾರೆ ಪ್ರೀವಿಯಸ್ಲಿ, ಅವ್ರು ಈಗ ಬೇಕು ಅಂತ ಕೇಳ್ತಾರೆ. ಅದು ಯಾವ ಪ್ರಾಡಕ್ಟ್, ಯಾವ ಬ್ರ್ಯಾಂಡ್, ಯಾರ ಹತ್ರ ಕೇಳಬೇಕು ಅನ್ನೋದ್ರ ಬಗ್ಗೆ ಮಾಹಿತಿ ಇಲ್ಲ. ಹಾಗಾಗಿ ಇಲ್ಲಿ ಇರುವಂತ ಎಲ್ಲ ನಮ್ಮ ಐಟಮ್ಸ್ಗಳಿಗೆ ಒಂದು ಕಾಂಟ್ಯಾಕ್ಟ್ ನಂಬರು ಅಥವಾ ಬ್ರ್ಯಾಂಡಿಂಗು ನಾವು ಮಾಡುವ. ಈಗ ಇನ್ ಕೇಸ್ ಯಾರಾದ್ರೂ ಕೇಳಿದಾಗ ನಾವು ಯಾರನ್ನ ಮಾತಾಡಬೇಕು, ಯಾರ ಹತ್ರ ಅದನ್ನ ತಕೊಳ್ಬೇಕು ಅನ್ನೋದನ್ನ ಒಂದು ಮಾಹಿತಿಯನ್ನ ನಾವು ಅವರಿಗೆ ಕೊಡುವ ರೀತಿ ನಮ್ಮಲ್ಲಿ ಇಲ್ಲಿ ಎಲ್ಲ ಇನ್ಫಾರ್ಮೇಶನ್ಸ್ಗಳು ಇರಬೇಕು ಅಂತ.
ಇವತ್ತು ಸರ್ಕಾರ ಮಹಿಳೆಯರ ಸಬಲೀಕರಣಕ್ಕೋಸ್ಕರ ಬಹಳಷ್ಟು ಯೋಜನೆಗಳನ್ನು ತಂದಿದ್ದಾರೆ. ಅದನ್ನು ಒಳ್ಳೆಯ ರೀತಿಯಲ್ಲಿ ಮುಂದುವರಿಸ್ಕೊಂಡು ಹೋಗುವಂಥದ್ದು ಕರ್ತವ್ಯ ನಮ್ದಿದೆ. ಇವತ್ತು ಸಂಜೀವಿನಿ ಅಕ್ಕ ಕ್ಯಾಂಟೀನ್ ಇರ್ಬೋದು, ಇಂದಿರಾ ಕ್ಯಾಂಟೀನ್ ಇರ್ಬೋದು, ಅದೇ ರೀತಿ ನಮ್ಮ ಗ್ಯಾರಂಟಿ ಯೋಜನೆ ಇರ್ಬೋದು. ಮೊನ್ನೆ ಮೊನ್ನೆ ಸರ್ಕಾರ ಮಹಿಳೆಯರಿಗೋಸ್ಕರ ತಿಂಗಳಿಗೆ ಒಂದು ರಜೆ, ವರ್ಷಕ್ಕೆ ಹನ್ನೆರಡು ರಜೆ ಘೋಷಣೆ ಮಾಡಿದೆ. ಅದೇ ರೀತಿ ಇಂದಿರಾ ಕಿಟ್ ಕೊಡುವಂಥದ್ದು ಇರ್ಬೋದು. ಇಂಥ ಅನೇಕ ಕಾರ್ಯಕ್ರಮವನ್ನು ಇವತ್ತು ಸರ್ಕಾರ ಮಹಿಳೆಯರಿಗೋಸ್ಕರ ಇವತ್ತು ತರ್ತಾ ಇದೆ. ಇದನ್ನು ಒಳ್ಳೆ ರೀತಿಯಲ್ಲಿ ತಕೊಂಡು ಹೋಗುವಂಥದ್ದು ಕೆಲಸ ನೀವೆಲ್ಲ ತಾವೆಲ್ಲ ಮಾಡಬೇಕು. ಅದೇ ರೀತಿ ಇವತ್ತು ಇವತ್ತು ದೀಪ ಸಂಜೀವಿನಿ ಎಂಬ ಕಾರ್ಯಕ್ರಮದ ಅಡಿಯಲ್ಲಿ ನಾವು ಇವತ್ತು ಸೇರಿದ್ದೇವೆ. ಇವತ್ತು ಮನೆಯಲ್ಲಿ ಮಾಡಿದಂಥ ಪ್ರಾಡಕ್ಟ್ ಕೂಡ ಇವತ್ತು ಮಾರ್ಕೆಟ್ ಆಗಬೇಕಾಗಿದೆ, ಇದೊಂದು ಸೇಲ್ ಆಗಬೇಕಾಗಿದೆ. ಇವತ್ತು ನಾವು ಈಗಾಗಲೇ ಪಿ ಡಿ ಅವರು ಹೇಳಿದರು, ಸ್ಮಾರ್ಟ್ ಬಜಾರ್ ಅಥವಾ ಬಿಗ್ ಬಜಾರ್ ಅಥವಾ ಮಾಲ್ಗಳಲ್ಲಿ ಅದರದೇ ಆದ ಅಲ್ಲಿ ಇಟ್ಟಾಗ ಬಹಳಷ್ಟು ಜನ ಆಸಕ್ತಿ ಅಂದು ಬಂದು ಬಂದು ಅದನ್ನು ಖರೀದಿ ಮಾಡುವಂಥದ್ದು ನೋಡಿದ್ದೇವೆ. ಆದರೆ ಇವತ್ತು ಇವ್ರು ಹೇಳಿದಾಗೆ ಈ ಮಳಿಗೆಯ ಒಳಗೆ ಬರುವಾಗ ಬಹಳ ಸಂತೋಷ ಆಗಿದೆ. ಅಷ್ಟು ಕ್ಲೀನಾಗಿ ಸ್ವಚ್ಛವಾಗಿ ಈ ವಸ್ತುಗಳನ್ನು ಮಾಡೋದು ಬಹಳ ಖುಷಿ ಆಗ್ತದೆ. ಆದರೆ ಇದಕ್ಕೆ ಯಾಕೆ ನಾವು ಮಾರ್ಕೆಟಿಂಗ್ ಜಾಸ್ತಿ ಜಾಸ್ತಿ ಆಗುವುದಿಲ್ಲ? ಇವತ್ತು ಇವತ್ತು ಮಾಧ್ಯಮದವರು ಇವತ್ತು ಬಂದಿದ್ದಾರೆ. ಇಲ್ಲಿ ಉದ್ದೇಶ ಏನಂತ ಹೇಳಿದ್ರೆ, ಇವತ್ತು ನಮ್ಮ ಇಂಥ ಪ್ರಾಡಕ್ಟ್ ಕೂಡ ಮಾಧ್ಯಮ ಮಾಧ್ಯಮದವರ ಮುಖಾಂತರ ಇವತ್ತು ಜನಸಾಮಾನ್ಯರಿಗೆ ಅಥವಾ ಸಾರ್ವಜನಿಕರಿಗೆ ಮಾಹಿತಿಯನ್ನು ಕೊಡಬೇಕು ನಿಟ್ಟಿನಲ್ಲಿ ಇವತ್ತು ಅವರೆಲ್ಲ ಬಂದಿದ್ದಾರೆ. ಮುಂದಿನ ದಿನದಲ್ಲಿ ಈ ಒಂದು ಏನು ಸ ಅಕ್ಕ ಸಂಜೀವಿನಿ ಸೂಪರ್ ಮಾರ್ಕೆಟ್ ಏನಿದೆ, ಇದು ಮನೆ ಮನೆಗೆ ಮುಟ್ಟಿಸುವಂತಹ, ಮನೆ ಮನೆಗೆ ಪ್ರಚಾರ ಆಗುವ ರೀತಿಯಲ್ಲಿ ಜನ ಸಾರ್ವಜನಿಕರು ಬಂದು ಇಲ್ಲಿ ಖರೀದಿ ಮಾಡುವಂಥದ್ದು ಆಗಲಿ. ಇವತ್ತು ಎಲ್ರಿಗೂ ಇವತ್ತು ಈ ಈ ಒಂದು ಇವತ್ತು ದೀಪವನ್ನು ಹಚ್ಚಿಸಿ ಇವತ್ತು ಈ ಅದಕ್ಕೆ ಪ್ರಚಾರ ಕೊಡುವಂತ ಕೆಲಸ ದೀಪ ದೀಪಾವಳಿಯ ಪರ್ವಕಾಲದಲ್ಲಿ ಮಾಡಿದ್ದಾರೆ. ಖಂಡಿತ ಇದನ್ನು ಪ್ರತಿ ಸಂದರ್ಭದಲ್ಲಿ ಕೂಡ ಒಂದೊಂದು ಪ್ರಾಡಕ್ಟ್ ಮನೆಯಿಂದ ಬಂದಾಗ ಕೂಡ ನಮ್ಮ ಅಧ್ಯಕ್ಷರಿಗೆ ಹೇಳುವುದು, ಒಂದೊಂದು ಪ್ರಾಡಕ್ಟ್ ಕೂಡ ಬಂದಾಗ ಇದನ್ನು ನೀವು ಇದೇ ರೀತಿ ಉದ್ಘಾಟನೆ ಬೇರೆ ಬೇರೆ ಜನರಿಂದ ಇದನ್ನು ಉದ್ಘಾಟನೆ ಮಾಡಿ ಇದಕ್ಕೆ ಆದಷ್ಟು ಪ್ರಚಾರಗಳನ್ನು ಕೊಟ್ಟು ಇದನ್ನು ಪ್ರತಿ ಮನೆ ಮನೆಗೆ ಮನೆ ಮನೆಯವರು ಬಂದು ಖರೀದಿ ಮಾಡುವಂಥದ್ದು ಆಗ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತಾ.
ರಮೇಶ್ ಕಾಂಚನ್ ಇರ್ತಾರಾ? ರಮೇಶ್ ಕಾಂಚನ್.
ಹೇಗೆ?